ಈ ತಿಂಗಳು 26ನೇ ತಾರೀಕು ನಡೆಯಲಿರುವ ಲೋಕಸಭಾ ಚುನಾವಣೆಯ ಪ್ರಚಾರದ ಕಾರ್ಯಕ್ರಮವಾಗಿ ನಾವೆಲ್ಲ ಕೂಡ ಬಂದಿದ್ದೀವಿ. ನಿಮ್ಮೆಲ್ಲರಲ್ಲೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಕಾಂಗ್ರೆಸ್ ಸರ್ಕಾರ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬಂದ ಮೇಲೆ ಬರೋಕ್ ಮೊದಲು ಇದೇ ಜಾಗದಲ್ಲಿ ಬಂದು ನಾವು ಗ್ಯಾರಂಟಿ ಕಾರ್ಡ್ ಎತ್ಕೊಂಡ್ಬಂದು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ನೀಡಿ 5 ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳಿದ್ದೀವಿ. ಏನಾವತ್ತು ನುಡಿದಿದ್ದೀವೋ ಅದನ್ನು ಇವತ್ತು ನಡ್ಕೊಂಡಿದ್ದೀವಿ. ಹೆಂಗೆ ನಡ್ಕೊಂಡಿದ್ದೀವಿ ಅಂತಂದ್ರೆ, ನುಡಿದಂತೆ ನಡೆಯುವ ಸರ್ಕಾರ ಅದು ಕಾಂಗ್ರೆಸ್ ಸರ್ಕಾರ ಮಾತ್ರ. ಇವರು ಚಪ್ಪಲ್ ತೊಟ್ಲೆ ಹೌದಾ ಅಲ್ವಾ? ಮಾಡಿದ್ದವ್ರ ಇಲ್ವಾ?
ಹೌದು.
ಅರ್ಥమైందప్ప, ಸರ್ಕಾರ ಜೈದ್ కదా.
ಹೌದು ಹುಲಿಯ.
ಅದೇ ರೀತಿಯಾಗಿ ಈಗ ನಮ್ಮ ಕೇಂದ್ರ ಸರ್ಕಾರದ ವತಿಯಿಂದ 5 ಗ್ಯಾರಂಟಿಗಳು ಕೊಡ್ತಾ ಇದ್ದೀವಿ. ಆ 5 ಗ್ಯಾರಂಟಿಗಳ ವಿಶೇಷ ಏನು ಅಂತಂದ್ರೆ ಮಹಾಲಕ್ಷ್ಮಿ ಯೋಜನೆ. ಈ ಮಹಾಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿ ವರ್ಷ ಹೆಣ್ಣು ಮಗಳಿಗೆ 1 ಲಕ್ಷ ರೂಪಾಯಿ ಕೊಡುವಂಥದ್ದು. ರೈತ ನ್ಯಾಯ, ರೈತ ನ್ಯಾಯ ಅಂದ್ರೆ ಇವಾಗ ಬಿಜೆಪಿ ಸರ್ಕಾರ ನಾವು ಬೆಳೆಯುವಂತ ಪ್ರತಿಯೊಂದು ಬೆಳೆಗೂ ಕೂಡ GST ಆಗ್ತಾ ಇದೆ. ಏನೇ ಮಾಡಲಿ, ನೀರು ಕುಡಿದ್ರೆ GST, coffee ಕುಡಿದ್ರೆ GST, ಸಕ್ಕರೆ ತಗೊಂಡ್ರೆ GST, ಹಾಲು ತಗೊಂಡ್ರೆ GST.
MulbaGAL dosa ತಿಂದ್ರೆ 4 ರೂಪಾಯಿ GST.
ಹೌದು ನಿಜ, ಈ ರೀತಿ GST ಇದೆ.
ಒಂದಕ್ಕೆ ಹೋದ್ರು GST, ಎರಡಕ್ಕೆ ಹೋದ್ರು GST. ಇವಾಗ.
ನೋಡಿ, ನಮ್ಮ ಪುತ್ತೂರು ಜನರು ಹೇಳ್ದಂಗೆ ಅದಕ್ಕೂ ಟ್ಯಾಕ್ಸ್ ಅಂತೆ, ಇದಕ್ಕೂ ಟ್ಯಾಕ್ಸ್ ಅಂತೆ. ಆ ರೀತಿ ಅದನ್ನ ಕಾಂಗ್ರೆಸ್ ಸರ್ಕಾರ, ನಮ್ಮ ಭಾರತ ಸರ್ಕಾರ, ಡೆಲ್ಲಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಸ್ಥಾಪನೆ ಆದರೆ ಆ GST ಅನ್ನು ತೆಗೆದುಹಾಕೋದು. ಶ್ರಮಿಕ ನ್ಯಾಯ, ಶ್ರಮಿಕ ನ್ಯಾಯ ಅಂದರೆ ಆರೋಗ್ಯದ ಹಕ್ಕು, ಉದ್ಯೋಗದ ಭದ್ರತೆ, ಅಂದರೆ ಪ್ರತಿಯೊಬ್ಬರಿಗೂ ಕೆಲಸ ಕೊಡುವಂಥ ಭದ್ರತೆ ಕೊಡ್ತೀವಿ ಅಂತ ಹೇಳಿ ಕೂಡ ಒಂದು ಇದು.
ಹಲೋ, ತಾಯಲೂರು ಮನುಷ್ಯ
ನಾಲ್ಕನೇದು ಯುವ ನ್ಯಾಯ. ಯುವ ನ್ಯಾಯದಲ್ಲಿ 30 ಲಕ್ಷ ಸರ್ಕಾರಿ ಉದ್ಯೋಗ ಭರ್ತಿ ಮಾಡೋದು, 30 ಲಕ್ಷ ಸರ್ಕಾರಿ ಉದ್ಯೋಗಗಳು ಭರ್ತಿ ಮಾಡೋದು ಮತ್ತು ವರ್ಷಕ್ಕೆ.
ಮಾಚಪ್ಪಲ್ಲಿ.
ಆಮೇಲೆ 5,000 ಕೋಟಿ ಆಶ್ರಯ ನಿಧಿ, ಶಿಕ್ಷಣ ಸಾಲ ಮನ್ನಾ. ಹುಡುಗರನ್ನ ಓದಿಸೋದಕ್ಕೇನು ಲೋನ್ ಮಾಡಿರ್ತಾರೋ ಆ ಶಿಕ್ಷಣದ ಸಾಲ ಮನ್ನಾ ಮಾಡುವಂಥ ಗ್ಯಾರಂಟಿ ಕೂಡ ಕೈಗೊಂಡಿದ್ದಾರೆ. ಅದೇ ಥರ ಹಿಸ್ಸೆದಾರಿ ನ್ಯಾಯ ಅಂದರೆ SC, ST ಮತ್ತು OBCಗಳಿಗೆ ಮೀಸಲಾತಿ ಮಿತಿಗಳನ್ನು 50% ಮಾಡುವುದು, 50% ಮಾಡುವುದು. ಇದು ಯಾವಾಗ ಮಾಡೋಕ್ಕಾಗತ್ತೆ ಅಂದರೆ, ಇದೇ ಜಾಗದಲ್ಲಿ ನಾವೇನು ಮೊದಲು ಬಂದು ಗ್ಯಾರಂಟಿ ಕಾರ್ಡ್ಗಳಿಗೆ ಸೈನ್ ಹಾಕಿದ್ದಾರೆ ನೋಡಿ ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅಂತ ಹೇಳಿದ್ವು. ಅದೇ ರೀತಿಯಾಗಿ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಸೈನ್ ಹಾಕಿ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಕಾರ್ಡ್ ಕೊಡ್ತಾ ಇದ್ದೀವಿ. ಕೇಂದ್ರದಲ್ಲಿ ಏನಾದರೂ ಸರ್ಕಾರ ಬಂದ್ರೆ ಈ ಕಾರ್ಯಕ್ರಮ ನಡೆಯುತ್ತೆ. ದಯವಿಟ್ಟು ಯೋಚನೆ ಮಾಡಿ. GST ಹಾಕುವಂತ ಪ್ರತಿಯೊಂದಕ್ಕೂ GST ಹಾಕೋ BJP ಸರ್ಕಾರ ಬೇಕು, GSTಗಳೆಲ್ಲ ತೊಳೆದಾಕುವಂತ ಕಾಂಗ್ರೆಸ್ ಸರ್ಕಾರ ಬೇಕು. ದಯವಿಟ್ಟು ತೀರ್ಮಾನ ಮಾಡಿ. ಮುಂಬರುವ 26ನೇ ತಾರೀಕು ನಿಮ್ಮ ಪವಿತ್ರವಾದ, ನಿಮ್ಮ ಘನವಾದ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ಜಯಗಳಿಸಬೇಕಾಗಿ ತಮ್ಮಲ್ಲಿ ಕೋರ್ತಾ ಇದ್ದೀನಿ. ಈಗ ಸಿದ್ದರಾಮಯ್ಯನವರು ನೀಡ್ತಾ ಇರತಕ್ಕಂಥ ಸರ್ಕಾರ, ಮೊನ್ನೆ ನಾನು ಈ ಪ್ರೊಫೆಷನಲ್ಲಿ ಹೋಗ್ತಾ ಇದ್ದಾಗ 5 ಗ್ಯಾರಂಟಿಗಳು ಕೊಟ್ಟಂತ ಸಿದ್ದರಾಮಣ್ಣವರು, ಅನ್ನಭಾಗ್ಯ ಕೊಟ್ಟಂತ ಸಿದ್ದರಾಮಯ್ಯನವರು, ಅನ್ನರಾಮಯ್ಯ ಸಿದ್ದರಾಮಯ್ಯ ಅಂದ್ರೆ ಅವ್ರು ಖುಷಿಯಾಗ್ಬಿಟ್ರೆ ನನ್ಗೆ ಗೆಲ್ಲದು ಸಿದ್ದರಾಮಯ್ಯನವರು ಅಂದ್ರೆ ನಿಜ. ಇವತ್ತು ಗರ್ವವಾಗಿ ಹೇಳ್ತೀವಿ ಕಾಂಗ್ರೆಸ್ ಅವರು ಬಡವರಿಗೆ ಎಷ್ಟೋ ಜನಕ್ಕೆ ಊಟಕ್ಕೆ ತೊಂದರೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅನ್ನಭಾಗ್ಯ ಒದಗಿಸಿ ಇವತ್ತು ಅಕ್ಕಿ ಕೊಡ್ತಾ ಇರ್ತಕ್ಕಂಥದ್ದು ಬಹಳ ಇದು. ಅಂತ ಸಿದ್ದರಾಮಯ್ಯನ ಟೀಕೆ ಮಾಡೋದಕ್ಕೆ ಬಿಜೆಪಿ ಅವರು ಅಂದ್ರೆ ಏನೇನು ಮಾಡ್ತಾರೆ ಅಂತಂದ್ರೆ ಇದೊಂದು ಉದಾಹರಣೆ ತೋರಿಸ್ತೀನಿ, ನೀವು ಫೋಕಸ್ ಮಾಡ್ಕೋಬಹುದು.
ಅದೇ ಮಾತಾಡ್ತೀನಿ.
ಫೇಕ್ ನ್ಯೂಸ್ ಹೆಂಗ್ ಮಾಡ್ತಾರೆ ಅಂತ. ಏನಿದ್ರಲ್ಲಿದೆ ಅಂದ್ರೆ ಹಿಂದೂಗಳಿಗೆ ಅಗತ್ಯ ನಮ್ಗೆ ಬೇಡ, ಮುಸ್ಲಿಮರ ಓಟ್ ಸಾಕು ಸಿದ್ದರಾಮಯ್ಯ. ಇದನ್ನ ಪೇಪರಲ್ಲಿ ಪ್ರಿಂಟ್ ಮಾಡಿಸಿ ಬಿಜೆಪಿ ಯಾರೋ ಕಿಡಿಗೇಡಿಗಳು ಮಾಡಿದ್ದಾರೆ. ಅಂದ್ರೆ ಹಿಂದೂ ಓಟ್ ಹಾಕೋದು ಸಾಹೇಬ್ ಓಟ್ ಸಾಲ್ ಹಾಕಿ ಅಂತ ಈ ಮಾತು ಅವ್ರು ಹೇಳಿರ್ತಾರ. ಆಮೇಲೆ ಅದನ್ನು ತನಿಖೆ ಮಾಡಿದ್ರೆ ಫೇಕ್ ನ್ಯೂಸ್ ಅಂತ ಹಾಕಿ ಅವ್ರು ಅರೆಸ್ಟ್ ಆಗಿದ್ದಾರೆ, ಅವರ ಮೇಲೆ ಕೇಸ್ ಹಾಕಿದ್ದಾರೆ. ಈ ರೀತಿ ಎಲೆಕ್ಷನ್ಗೋಸ್ಕರ ಏನೇನೋ ಸುಳ್ಳು ಪಳ್ಗಳೆಲ್ಲ ಹೇಳ್ತಾ ಇದ್ದಾರೆ. ದಯವಿಟ್ಟು ನಾವು ಯಾವುದೇ ಸುಳ್ಳು ಹೇಳೋದು ಬೇಡ, ಯಾವುದೇ ಮೋಸ ಮಾಡೋದು ಬೇಡ. ಏನು ನಮ್ಮ ಸರ್ಕಾರ ಗ್ಯಾರಂಟಿಗಳು ಕೊಟ್ಟಿದ್ವು ಆ ಗ್ಯಾರಂಟಿಗಳ ಮೇಲೆ ಮಾತ್ರ ನಾವು ಚುನಾವಣೆಗೆ ಹೋಗೋಣ. ನನಗೆ ಗೊತ್ತು, ಯಾವುದೇ ಮನೆಗೆ ಹೋಗ್ಲಿ ಹೆಣ್ಣು ಮಕ್ಕಳು ಇವತ್ತು ಅಂಡರ್ ಕರೆಂಟ್ ಪಾಸ್ ಆಗ್ತಾ ಇದೆ. ಏನು ಅಂತಂದ್ರೆ 2000 ರೂಪಾಯಿ ನಮ್ಗೆ ಬರ್ತಾ ಇದೆ, ಯಾರೇ ಆಗಲಿ ನಾವು ತಪ್ಪಬಾರ್ದು ಅನ್ನೋದು ಎಲ್ಲ ಕಡೆನೂ ನಡೀತಾ ಇದೆ. ಅದಕ್ಕೆ ಆ ಹೆಣ್ಣು ಮಕ್ಕಳಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ತಾಯಂದ್ರು ನೀವು ನಿಮ್ಮ ಪವಿತ್ರವಾದಂಥ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ನಿಮ್ಗೇನು ಇವಾಗ 2000 ರೂಪಾಯಿ ಬರ್ತಾ ಇದೆಯೋ ಅದನ್ನು ಇದೇ ರೀತಿಯಾಗಿ ಮುಂದುವರಿಸ್ಕೊಂಡು ಹೋಗೋದಕ್ಕೆ ನೀವು ಸಹಕರಿಸಬೇಕು ಅಂತ ತಮ್ಮೆಲ್ಲರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅದ್ರ ಜೊತೆಗೆ ನಾನು ಈ ತಾಯಲೂರು ಪ್ರಾಂತ್ಯದ
पूरा ऑफ करो, टीवी ऑफ करा लिया।
ಒಬ್ಬ ನಾಯಕನಾಗಿ, ಒಬ್ಬ ಲೀಡರ್ ಆಗಿ ಹೆಮ್ಮೆಯಿಂದ ಹೇಳ್ತೀನಿ, ಸುಮಾರು ಚುನಾವಣೆಗಳಲ್ಲಿ ಅಂಬರೀಷ್ ಎಲೆಕ್ಷನ್ ಆಗಿರ್ಬೋದು, ಕೊತ್ತೂರು ಮಂಜು ಎಲೆಕ್ಷನ್ ಆಗಿರ್ಬೋದು, ಆಮೇಲೆ ನಾಗೇಶ್ ಎಲೆಕ್ಷನ್ ಆಗಿರ್ಬೋದು,
हाँ, ಸ್ವಲ್ಪ ಸ್ವಿಚ್ ಆಫ್ करो करंट वो आता वो अंदर दबा दो।
MLC.
Adinarayana election ಕೂಡ ಆಗಿರ್ಬೋದು, ಬೇರೆ ಕಡೆಗಳು ಹೋಲಿಸಿದ್ರೆ ಆ ನ್ಯಾಷನಲ್ ಹೈವೇ ಘಾಟಿ ಕಡೆ ಬಂದ್ರೆ ಹೆಚ್ಚು ಮತ ಕೊಟ್ಟಿದ್ದೀರಾ.
ब्रीफकेस का डब्बा है ऊपर सबसे बाजू में, उसमें स्विच आता दबा दो। सामने सामने सामने
ಕಾಂಗ್ರೆಸ್ ಪಕ್ಷನ ನೀವು ಯಾವಾಗಲೂ ಕೈ ಬಿಟ್ಟಿಲ್ಲ. ಅದಕ್ಕೆ ನೀವೆಲ್ಲರಿಗೂ ಕೂಡ ಧನ್ಯವಾದ.
हाँ, सामने आता, सामने आता बीच राउंड आता बीच में।